ಈಗ Dengue ಡೆತ್ಸ್ ನಾವು ನೋಡ್ತಾ ಇದ್ದರೆ ಆರೋ ಏಳೋ ಒಂದು ರಾಜ್ಯದಲ್ಲಿ ಆಯಿತು, ಮತ್ತು ಬೆಂಗಳೂರಲ್ಲಿ ಒಂದೋ ಎರಡೋ ಇದು. ಸೊ ಈ ಒಂದು ಡೆತ್ ಪ್ರಮಾಣಗಳು ಅಂದರೆ ನೀವು if you compare with the last few years, ಅಂದರೆ ಬೇರೆ ವರ್ಷದ ಕಂಪೇರ್ ಮಾಡಿದರೆ ಮತ್ತು ಇಲ್ಲಿ ಬೆಂಗಳೂರಲ್ಲಿ ಕಂಪೇರ್ ಮಾಡಿದರೆ, ಇಲ್ಲ ನಿಮಗೆ ಒಂದು ಪೇಷಂಟ್ ಇಲ್ಲ ಇಲ್ಲಿ ಒಂದು ಚಾಲೆಂಜ್ ಬಂದಿರುತ್ತೆ I C U ಆಗಲಿ ಇದಾಗಲಿ, ಸೊ ಅದನ್ನು ಯಾವ ಥರ ಒಂದು ಅನಲೈಸ್ ಮಾಡ್ತೀರಾ?
ಸರ್, ಇವಾಗ majority of the case probable dengue ಅಂತಲೇ ಇದೆ ಹೊರತು ಕನ್ಫರ್ಮ್ Dengue ಅಂತ ಕೆಲವೊಂದು ಇರಲ್ಲ. ನಾವಿಲ್ಲಿ Dengue ಕಿಟ್ಸಲ್ಲಿ ಟೆಸ್ಟ್ ಮಾಡ್ತಾ ಇದ್ದೀವಿ. ಎನ್ ಎಸ್ ಒನ್ ಪಾಸಿಟಿವ್ ಅಥವಾ I G G I G M ಅಂತ ಟೆಸ್ಟ್ ಮಾಡ್ತೀವಿ. ಅದು not confirmatory. Usually confirm ಆಗೋಕ್ಕೆ ಎಲೈಸಾ ಮೆಥಡ್ ಅಂತ ಮಾಡ್ತೀವಿ, ಅದು ಮಾತ್ರ ಕನ್ಫರ್ಮೇಟ್ರಿ. ಸೊ ಅದಕ್ಕೆ ನಾವು ಜಾಸ್ತಿ ಸ್ಟ್ರೆಸ್ ಕೊಟ್ಟು ಅದು ಕನ್ಫರ್ಮ್ ಇದ್ದರೆ ಅದನ್ನು Dengue ಅಂತ ಕನ್ಸಿಡರ್ ಮಾಡ್ತೀವಿ. ಸಿವಿಯರ್ Dengue ಅಂದರೆ ಕಾಂಪ್ಲಿಕೇಶನ್ ಆಗುತ್ತೆ, ಉಸಿರಾಡೋಕ್ಕೆ ಕಷ್ಟ ಆಗ್ಬೋದು, ಬಿ ಪಿ ಲೋ ಆಗ್ಬೋದು. ಆ ಥರ ಇದ್ದಾಗ ಮಾತ್ರ ಡೆತ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ನಾವು ಮೇನ್ ಇನ್ಸಿಸ್ಟ್ ಮಾಡೋದು ನೀರು ಚೆನ್ನಾಗಿ ಕುಡಿಬೇಕು. ಹಾಸ್ಪಿಟ್ಲಿಗೆ ಬಂದರೂ ನಾವು I V fluids ಜಾಸ್ತಿ ಕೊಡ್ತೀವಿ. ಯಾರಿಗೆ ಹೊಟ್ಟೆ ನೋವು ವಾಂತಿ ಎಲ್ಲ ಇರುತ್ತೆ ಅವ್ರಿಗೆ ಈವನ್ ನೀರು ಕುಡಿಯೋಕ್ಕೂ ಆಗ್ತಾ ಇರಲ್ಲ, ಆ ಥರ ಸಿವಿಯರ್ ಆಗಿ ಬರ್ತಾರೆ, ಅಷ್ಟು ಪೇಯ್ನ್ ಅಬ್ಡೊಮೆನ್ ಇರುತ್ತೆ. ಅಂಥ ಟೈಮಲ್ಲಿ ನಾವು ಅವ್ರಿಗೆ ಜಾಸ್ತಿ ಫ್ಲೂಯಿಡ್ ಹಾಕಿ ಬಿ ಪಿ ಲೋ ಆಗ್ದಂಗೆ ನೋಡ್ಕೋತಾ ಇರ್ತೀವಿ. ಮೇಯ್ನ್ ಅದು ಸಿವಿಯರ್ Dengue ಆಗ್ದಂಗೆ ಪ್ರಿವೆನ್ಷನ್ ಮಾಡೋದು ಇಂಪಾರ್ಟೆಂಟು. ಆ ಥರ ಸಿವಿಯರ್ Dengue ಆಗಿ ಕಾಂಪ್ಲಿಕೇಶನ್ ಆದರೆ ಡೆತ್ ಪ್ರಮಾಣ ಜಾಸ್ತಿ ಆಗ್ಬೋದು.
ಆಮೇಲೆ ಕೆಲವೊಂದು ಈಗ ಗೌರ್ಮೆಂಟ್ ಆಗಲಿ ಪ್ರೈವೇಟ್ ಬ್ಲಡ್ ಬ್ಲಾ ಬ್ಲಡ್ ಬ್ಯಾಂಕ್ಸಲ್ಲಿ ಸೊ ಒಂದು ಈಗ ಪ್ಲೇಟ್ಲೆಟ್ಸಿಗೆ ರಿಲೇಟೆಡ್, I mean ಪ್ಲೇಟ್ಲೆಟ್ಸ್ನ ನಾವು ಅಂದರೆ ಒಂದು ಟ್ರೀಟ್ಮೆಂಟಲ್ಲಿ ಅದೇ ಮೇನ್ ಟ್ರೀಟ್ಮೆಂಟು, ಅದನ್ನು ಇನ್ಕ್ರೀಸ್ ಮಾಡೋದು. ಸೊ ಈ ಥರ ಒಂದು ಕೊರತೆ ಕಂಡು ಬರ್ತಾ ಇದೆ ಮೇಡಮ್, ಯಾಕಂದರೆ ಕೆಲವೊಂದು ಕಡೆ ನಾವು ಹ್ಞೂ.
ಸರ್, ನಾನು ಇವಾಗಿನ್ನೂ ಹೇಳಿದೆ, ಪ್ಲೇಟ್ಲೆಟ್ಸ್ ಪ್ಲೇಟ್ಲೆಟ್ಸ್ ಅಂತ ಜನ ಬರೀ ಪ್ಲೇಟ್ಲೆಟ್ಸ್ ಬಗ್ಗೆ ಥಿಂಕ್ ಮಾಡ್ತಾರೆ. ಯೂಶ್ವಲಿ ನಾವು ನೋಡೋದಾದ್ರೆ ಬಿಲೋ ಟೆನ್ ತೌಸಂಡ್ ಪ್ಲೇಟ್ಲೆಟ್ ಬರೋ ತನಕ ಬ್ಲೀಡಿಂಗ್ ಮ್ಯಾನಿಫೆಸ್ಟೇಷನ್ಸ್ ತುಂಬಾ ಕಡಿಮೆ ಇರುತ್ತೆ. ಅಪರೂಪಕ್ಕೆ even with thirty thousand platelets ಒಬ್ಬೊಬ್ಬರಿಗೆ ಸ್ಕಿನ್ ಕೆಳಗಡೆ ಬ್ಲೀಡ್ ಆಗ್ಬೋದು. ಬ್ಲೀಡ್ ಆದರೂ ಪೆಟೇಚಿಯಲ್ ಹೆಮೊರೇಜಸ್ ಸ್ಕಿನ್ ಕೆಳಗಡೆ ಆಗುತ್ತೆ ಅಂತೀವಿ. ಅದೆಲ್ಲ ತುಂಬ ಭಯ ಪಡೋಂಥ ಅವಶ್ಯಕತೆ ಇಲ್ಲ. ಆದ್ದರಿಂದ ದುಂಬಾಲ್ ಬಿದ್ದು ಪ್ಲೇಟ್ಲೆಟ್ ಹಾಕಿಸ್ಕೋಬೇಕು ಅಂತ ಜನಗಳು ಪ್ಯಾನಿಕ್ ಆಗೋದು ಬೇಡ ಸರ್. ಎಲ್ಲರಿಗೂ ಬಿಲೋ ಟೆನ್ ತೌಸಂಡ್ ಪ್ಲೇಟ್ಲೆಟ್ ಬರಲ್ಲ. ತುಂಬ ಹೈ ರಿಸ್ಕ್ ಆಫ್ ತುಂಬ ಆ ಥರ ಡೆತ್ ಆಗೋ ಥರ ಬ್ಲೀಡ್ ಆಗೋದು ಬಿಲೋ ಫೈವ್ ತೌಸಂಡ್ ಪ್ಲೇಟ್ಲೆಟ್ಸ್ ಅಂಥವ್ರಿಗೆ ಮಾತ್ರ. ಅಂಥ ಟೈಮಲ್ಲಿ ಯಾವುದೇ ಹಾಸ್ಪಿಟ್ಲಿಗೆ ಹೋಗಲಿ ಅವ್ರನ್ನ I C ಯುನಲ್ಲಿಟ್ಟು ಮ್ಯಾನೇಜ್ ಮಾಡ್ತಾರೆ. ಆದ್ದರಿಂದ ನಾವು ಪ್ಲೇಟ್ಲೆಟ್ಸ್ ಎಲ್ಲ ಹಾಕ್ತೀವಿ. ಅಷ್ಟು ಸಿವಿಯರ್ ಇರೋ ಕೇಸಸ್ಗೆ ಮಾತ್ರ ಪ್ಲೇಟ್ಲೆಟ್ಸ್ ಅವಶ್ಯಕತೆ ಇರುತ್ತೆ. ಮಾಮೂಲಿ thirty thou forty thousand fifty thousand ಇರೋರಿಗೆಲ್ಲ ಖಂಡಿತ ಬ್ಲೀಡಿಂಗ್ ಮ್ಯಾನಿಫೆಸ್ಟೇಷನ್ಸ್ ಏನಿಲ್ಲ ಅಂದರೆ ಅವ್ರಿಗೆ ಪ್ಲೇಟ್ಲೆಟ್ಸ್ ಹಾಕೋ ಅವಶ್ಯಕತೆ ಇಲ್ಲ. ಹಾಗಂತ ನಾವು ಅವ್ರನ್ನ ಮನೇಲಿರಿ ಅಂತ ಹೇಳಲ್ಲ sir. Every day they have to be hospitalised. ಪ್ರತಿದಿನ ಸಿ ಬಿ ಸಿ ಅಂತ ಹೇಳ್ತೀವಿ, ಕಂಪ್ಲೀಟ್ ಬ್ಲಡ್ ಕೌಂಟ್ ಮಾಡಿ ನಾವು ಪ್ಲೇಟ್ಲೆಟ್ನ ಮಾನಿಟ್ರ್ ಮಾಡ್ತಾ ಇರ್ತೀವಿ. ಎನಿ ಟೈಮ್ ಬ್ಲೀಡಿಂಗ್ ಮ್ಯಾನಿಫೆಸ್ಟೇಷನ್ ಆದರೆ ಅಥವಾ counts less than ten thousand ಬಂದರೆ ಮಾತ್ರ ಪ್ಲೇಟ್ಲೆಟ್ ಹಾಕ್ತೀವಿ. ಆದ್ದರಿಂದ ಅಷ್ಟು ಎಲ್ಲ Dengue ಪೇಷಂಟ್ಸ್ಗೂ ಪ್ಲೇಟ್ಲೆಟ್ ಅವಶ್ಯಕತೆ ಇರಲ್ಲ ಸರ್. ಇಲ್ಲದೆ ಹೋದರೂ ಸಾಕಷ್ಟು ಪ್ರಮಾಣದಲ್ಲಿ ಬ್ಲಡ್ ಬ್ಯಾಂಕ್ಸಲ್ಲಿ ಪ್ಲೇಟ್ಲೆಟ್ನ ಸೆಪ್ರೇಟ್ ಮಾಡಿ ಕೊಡ್ತಾ ಇದ್ದಾರೆ, ಸೆಗ್ರಿಗೇಟ್ ಮಾಡಿ. ಅದರದ್ದೇನು ಶಾರ್ಟೇಜ್ ಇಲ್ಲ ಅಂತ ನಮ್ಮ ನಮಗೆ ತಿಳಿದಿರೋ ಪ್ರಮಾಣದಲ್ಲಿ ಇನ್ಫಾರ್ಮೇಷನ್ ಇದೆ ಸರ್, ಅಷ್ಟೊಂದು ಇಲ್ಲ ಅಂತ. ಬಟ್ ಜನಗಳಿಗೆ ತುಂಬ ಭಯ, ಈವನ್ ಐವತ್ತು ಸಾವಿರ ಇದ್ದರೂ ನಮಗೆ ಪ್ಲೇಟ್ಲೆಟ್ ಹಾಕಿ ಅಂತ ಬರ್ತಾರೆ. ಆ ಥರ ಭಯ ಬೀಳೋ ಅವಶ್ಯಕತೆ ಇರಲ್ಲ.